Mangaluru Dasara ಜಗಮಗಿಸುತ್ತಿದೆ. ಇಡೀ ನಗರವೇ ವಿದ್ಯುತ್ ದೀಪಾಲಂಕೃತಗೊಂಡು ಕಂಗೊಳಿಸುತ್ತಿದೆ. ಕುದ್ರೋಳಿ ಆಸುಪಾಸು, ಮಂಗಳದೇವಿ ಸೇರಿದಂತೆ ನಗರದೆಲ್ಲೆಡೆ ವಿವಿಧ ರಂಗುಗಳ ಬೆಳಕು ಮೈಸೂರು ದಸರಾವನ್ನು ಹೋಲುತ್ತಿತ್ತು. ಮಂಗಳೂರು ಮಹಾನಗರ ಪಾಲಿಕೆಯ ಜೊತೆಗೆ ಇತರ ಉದ್ಯಮಿಗಳು, ಅಂಗಡಿವಾಲರು, ಮನೆಯವರು ಕೈಜೋಡಿಸಿದ್ದಾರೆ. ಮನೆ ಮನೆಗಳಲ್ಲಿ ರಂಗುರಂಗಿನ ವಿದ್ಯುತ್ ದೀಪಗಳು ಬೆಳಗುತ್ತಿದೆ. ಮಂಗಳೂರು ಶಾಸಕರಾದ ಡಿ ವೇದವ್ಯಾಸ್ ಕಾಮತ್ ಸ್ವಿಚ್ ಅದುಮುವ ಮೂಲಕ ವಿದ್ಯುತ್ ದೀಪಾಲಂಕಾರಕ್ಕೆ ಚಾಲನೆ ನೀಡಿದ್ದಾರೆ. ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಸತೀಶ್ ಕುಂಪಲ, ಮಾಜಿ ಮೇಯರ್ ಸುಧೀರ್ ಶೆಟ್ಟಿ ಹಾಗೂ ಕೌನ್ಸಿಲರ್ಗಳು ಮತ್ತಿತರರು ಈ ವೇಳೆ ಹಾಜರಿದ್ದರು.
ಮಂಗಳೂರಿನ ದಕ್ಷಿಣ ಕನ್ನಡ ಜಿಲ್ಲೆಯ ಜನತೆಗೆ ನವರಾತ್ರಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಇವತ್ತು ಮಂಗಳೂರಿನ ನವರಾತ್ರಿಯ ಹಬ್ಬದ ಸಂದರ್ಭದಲ್ಲಿ ಮಂಗಳೂರಿನ ಎಲ್ಲ ನಗರ ಭಾಗಗಳಲ್ಲಿ ಬಹಳ ವಿದ್ಯುತ್ ದೀಪಾಲಂಕಾರವನ್ನ ಚಾಲನೆಯನ್ನ ಮಂಗಳೂರು ನಗರದ ಶಾಸಕನಾಗಿ ನಾನು ಆ ಚಾಲನೆಯನ್ನು ಕೊಟ್ಟಿರ್ತೇನೆ. ಬಹಳ ಸಂತೋಷದ ಸಮಯ. ಭಾರತೀಯ ಜನತಾ ಪಾರ್ಟಿಯ ಆಡಳಿತ ಇರುವಂಥ ಸಂದರ್ಭದಲ್ಲಿ ಮಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಒಂದು ಬಹಳ ವಿಶೇಷವಾದಂಥ ವಿನೂತನವಾದಂಥ ನಿರ್ಣಯವನ್ನ ಭಾರತೀಯ ಜನತಾ ಪಾರ್ಟಿಯ ಆಡಳಿತದ ಮಹಾನಗರ ಪಾಲಿಕೆ ಕೈಗೆತ್ತಿಕೊಂಡಿದೆ. ಪ್ರತಿ ವರ್ಷ ನವರಾತ್ರಿ ಉತ್ಸವ, ಮಂಗಳೂರು ದಸರಾ ಉತ್ಸವ ವಿಜೃಂಭಣೆಯಿಂದ ತಮ್ಮ ದಸರಾದ ಶೋಭಾಯಾತ್ರೆ ಹೋಗುವಂತ ಮೆರವಣಿಗೆ ಉದ್ದಕ್ಕೂ ದಾರಿ ದೀಪವನ್ನ ಗೋಕರ್ಣನಾಥೇಶ್ವರ ಕ್ಷೇತ್ರದ ಮುಖಾಂತರ ಹಾಕಲಾಗಿತ್ತು. ಸರಿಸುಮಾರು ಒಂದು 50ರಿಂದ 60 ಲಕ್ಷ ರೂಪಾಯಿ ವೆಚ್ಚವನ್ನ ದೇವಸ್ಥಾನದವರು ಆ ವೆಚ್ಚವನ್ನ ಭರಿಸ್ತಾ ಆ ಲೈಟಿಂಗ್ ವಿದ್ಯುತ್ ದೀಪಾಲಂಕಾರವನ್ನು ಮಾಡ್ತಾ ಇದ್ರು. ಭಾರತೀಯ ಜನತಾ ಪಾರ್ಟಿ ನಮ್ಮ ಆಡಳಿತ, ನಮ್ಮ ವಿನೂತನವಾದಂಥ ಚಿಂತನೆ, ಮಂಗಳೂರು ದಸರೋತ್ಸವಕ್ಕೆ ಭಾರತೀಯ ಜನತಾ ಪಾರ್ಟಿ ಆಡಳಿತ ಏನಾದರೂ ವಿನೂತನವಾಗಿ ಕೊಡುಗೆ ಕೊಡಬೇಕು ಅಂತ ಹೇಳುವಂಥ ಚಿಂತನೆಯನ್ನ ಮಾಡ್ತಾ ಇವತ್ತು ಒಂದು ಲೈಟಿಂಗ್ ಅನ್ನ, ವಿದ್ಯುತ್ ದೀಪಾಲಂಕಾರವನ್ನ ಮಹಾನಗರ ಪಾಲಿಕೆಯಿಂದ ಹಾಕಬೇಕು, ಮಾಡಬೇಕು ಅಂತ ಹೇಳುವಂಥ ಚಿಂತನೆಯನ್ನ ಮಾಡಿದ್ವಿ. ಇವತ್ತು ಆ ವಿಶೇಷವಾದಂಥ ಚಿಂತನೆಯ ಪ್ರಕಾರ ಮಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಆಡಳಿತ ಇರುವಂಥ ಸಂದರ್ಭದಲ್ಲಿ ಪ್ರಾರಂಭದಲ್ಲಿ ದಿವಾಕರ್ ಪಾಂಡೇಶ್ವರ್ ಅವರಿರ್ಬೋದು ಮೇಯರ್ ಆಗಿರುವಾಗ, ತದನಂತರ ಮೇಯರ್ ಆಗಿರುವಾಗ, ತದನಂತರ ಜಯಾನಂದ ಅಂಚನ್ ಮೇಯರ್ ಆಗಿರುವಾಗ, ತದನಂತರ ಸುಧೀರ್ ಶೆಟ್ಟಿ ಕಣ್ಣೂರ್ ಅವರು ಮೇಯರ್ ಆಗಿರುವಾಗ, ತದನಂತರ ಮನೋಜ್ ಕೋಡಿಕಲ್ ಅವರು ಮೇಯರ್ ಆಗಿರುವಂತಹ ಸಂದರ್ಭ, ತದನಂತರದ ಕೂಡ ದಿನಗಳಲ್ಲಿ ಇವತ್ತು ಮಹಾನಗರ ಪಾಲಿಕೆಯ ಆಡಳಿತಾಧಿಕಾರಿಗಳಂತ DC ಮತ್ತು ಮಹಾನಗರ ಪಾಲಿಕೆ ಕಮಿಷನರ್ಗೆ ಒತ್ತಾಯವನ್ನು ಹಾಕಿ ಈ ಲೈಟಿಂಗ್ ಅನ್ನ ಮಹಾನಗರ ಪಾಲಿಕೆಯ ಹಣದ ಮುಖಾಂತರ ಭರಿಸುವಂತ ಕೆಲಸ ಕಾರ್ಯಗಳು ಮಾಡಿದ್ದೀವಿ. ಇವತ್ತು ನಾನು ಬಹಳ ಖುಷಿಯಲ್ಲಿ ಹೇಳ್ತೇನೆ, ವರ್ಷಕ್ಕೆ 60 ಲಕ್ಷ ರೂಪಾಯಿ ಹಾಗೆ 50ರಿಂದ 60 ಲಕ್ಷ ರೂಪಾಯಿ ಸರಿಸುಮಾರು 6 ವರ್ಷಗಳಲ್ಲಿ ಸರಿಸುಮಾರು 3.5 ಕೋಟಿಗೂ ಹೆಚ್ಚಿನ ಅನುದಾನ ಇವತ್ತು ಈ ವಿದ್ಯುತ್ ದೀಪಾಲಂಕಾರದ ಹಣವನ್ನ ಮಹಾನಗರ ಪಾಲಿಕೆ ಪಡೆದಿದೆ. ಈಗ ಕಳೆದ ಒಂದೆರಡು ವರ್ಷಗಳಿಂದ ಮಂಗಳಾದೇವಿ ದೇವಸ್ಥಾನದ ಶೋಭಾಯಾತ್ರೆ ಹೋಗುವಂತ ರಸ್ತೆ ಇರಬಹುದು, ಬೋಳಾರದ ಮಾರಿಗುಡಿ ದೇವಸ್ಥಾನ ಇರ್ಬೋದು, ಕರ್ಮಾರದ ಶಾರದೋತ್ಸವ ಇರಬಹುದು, ವೆಲೆನ್ಸಿಯಾದ ಪ್ರಮುಖವಾದಂಥ ರಸ್ತೆದ ದಾರಿದೀಪ ಇರಬಹುದು, ಅದು ಮಾತ್ರವಲ್ಲ ಕಾರ್ ಸ್ಟ್ರೀಟ್ ರಥಬೀದಿಯ ವೆಂಕಟರಮಣ ದೇವಸ್ಥಾನ ಇರ್ಬೋದು, ಡೊಂಗರ್ಕೇರಿ ವೆಂಕಟರಮಣ ದೇವಸ್ಥಾನ ರಸ್ತೆ ಇರ್ಬೋದು, ಉರ್ವ ಮಾರಿಗುಡಿ ದೇವಸ್ಥಾನದ ರಸ್ತೆ ಇರ್ಬೋದು, ಗೋಕರ್ಣನಾಥೇಶ್ವರ ದೇವಸ್ಥಾನದ ಶೋಭಾಯಾತ್ರೆ ಹೋಗುವಂತ ರಸ್ತೆ ಇರ್ಬೋದು. ಹೀಗೆ 10 ಹಲವಾರು Mangalore ನಾರಾಯಣಗುರು ವೃತ್ತದಿಂದ ಉರ್ವ ಸ್ಟೋರ್ ತನಕ ಪ್ರಮುಖವಾದಂಥ ರಸ್ತೆ ಉರ್ವ ಸ್ಟೋರ್ ಶಾರದೋತ್ಸವ ಸಮಿತಿಯ ದೀಪಾಲಂಕಾರ ಇರ್ಬೋದು. ಇದೆಲ್ಲವನ್ನ ಸರಿಸುಮಾರು 1 ಕೋಟಿ 30 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಮಹಾನಗರ ಪಾಲಿಕೆಯಿಂದ ನಮ್ಮ ಆಡಳಿತದಲ್ಲಿ ನಾವು ಅದನ್ನ ವೆಚ್ಚವನ್ನ ಜಾಸ್ತಿ ಮಾಡ್ತಾ ಇವತ್ತು ಅದನ್ನ ಕೈಗೆತ್ತಿಕೊಳ್ಳುವಂತ ಕೆಲಸ ಕಾರ್ಯಗಳು ಮಾಡಿದ್ವಿ. ಹಾಗಾಗಿ ಎಲ್ಲರಾಗಿ ಆಲೋಚನೆ ಮಾಡದೆ ಸಮಥಿಂಗ್ ಡಿಫ್ರೆಂಟ್ ಆಗಿ ಆಲೋಚನೆ ಮಾಡಿ ಮೈಸೂರು ದಸರೋತ್ಸವಕ್ಕೆ ಸರ್ಕಾರ ಇರ್ಬೋದು, ಅಲ್ಲಿಯ ಮಹಾನಗರ ಪಾಲಿಕೆ ಕೋಟಿಗಟ್ಟಲೆ ರೂಪಾಯಿ ಹಣವನ್ನ ಆ ಒಂದು ದೀಪಾಲಂಕಾರ ಇನ್ನಿತರ ವ್ಯವಸ್ಥೆಗಳಿಗೆ ಖರ್ಚು ಮಾಡ್ತಾರೆ. ಆದ್ರೆ Mangalore ದಸರೋತ್ಸವ ಇಡೀ ಕರ್ನಾಟಕದಲ್ಲಿ ಎರಡನೇ ಸ್ಥಾನವನ್ನು ಪಡ್ಕೊಂಡಂತ ದಸರೋತ್ಸವಕ್ಕೆ ಭಾರತೀಯ ಜನತಾ ಪಾರ್ಟಿ ಕೊಟ್ಟಂತ ಒಂದು ವಿಶೇಷವಾದಂತ ಒಂದು ಆಡಳಿತದ ಚಿಂತನೆ ಇವತ್ತು ಇಡೀ ಮಂಗಳೂರಿಗೆ ವಿದ್ಯುತ್ ದೀಪಾಲಂಕಾರ ಆಗಿದೆ. ಹಾಗಾಗಿ ನನಗೆ ಕೂಡ ಬಹಳ ಖುಷಿ ಇದೆ. ಹಾಗಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮಹಾನಗರ ಪಾಲಿಕೆ ಸದಸ್ಯರು, ಅವತ್ತಿನ ಮೇಯರ್ಗಳು, ಅವತ್ತಿನ ಉಪಮೇಯರ್ಗಳು, ಸ್ಥಾಯಿ ಸಮಿತಿ ಅಧ್ಯಕ್ಷರುಗಳು, ನಮ್ಮ 44 ಮಹಾನಗರ ಪಾಲಿಕೆ ಸದಸ್ಯರಿಗೆ ಈ ರೀತಿಯ ವಿನೂತನವಾದಂತಹ ಚಿಂತನೆಯನ್ನು ಮಾಡಿದ್ದಕ್ಕೆ ಮತ್ತು ಭಾರತೀಯ ಜನತಾ ಪಾರ್ಟಿ ನಮ್ಮ ಅವತ್ತಿನ ಜಿಲ್ಲಾಧ್ಯಕ್ಷರಿರ್ಬೋದು ಮತ್ತು ಇವತ್ತಿನ ಜಿಲ್ಲಾಧ್ಯಕ್ಷರು ಎಲ್ಲರ ಸಹಕಾರದೊಂದಿಗೆ ಕಾರ್ಯ ಯಶಸ್ಸಾಗಿದೆ ಅಂತ ಹೇಳೋದಂತ ನಾವು ಈ ಕೊಡುಗೆಯನ್ನ ಆ ದೇವರಿಗೆ ವಿಶೇಷವಾಗಿ ಸಮರ್ಪಣೆ ಮಾಡಿದ್ದೇವೆ. ಹಾಗಾಗಿ ನಮ್ಮಿಂದ ಈ ರೀತಿಯ ಧಾರ್ಮಿಕ ಕಾರ್ಯಕ್ರಮಕ್ಕೆ ರಾಜಕೀಯ ಪಕ್ಷವಾಗಿ ಆಡಳಿತದ ವ್ಯವಸ್ಥೆಯಲ್ಲಿ ಯಾವ ರೀತಿ ಜೋಡಿಸ್ಕೊಳ್ಬಹುದು ಅಂತ ಹೇಳುವಂಥ ಚಿಂತನೆಯನ್ನ ಭಾರತೀಯ ಜನತಾ ಪಾರ್ಟಿ ಅನುಷ್ಠಾನ ಮಾಡಿದೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಸತೀಶ್ ಕುಂಪಲ್ ಅವರು, ಮಾಜಿ ಮೇಯರ್ ಆಗಿರುವಂತಹ ಸುಧೀರ್ ಶೆಟ್ಟಿ ಕಣ್ಣೂರ್ ಅವರು, ಮಹಾನಗರ ಪಾಲಿಕೆ ಸದಸ್ಯರಾಗಿರುವಂತಹ ಲೀಲಾವತಿ ಪ್ರಕಾಶ್, ಸಂದೀಪ್ ಗರೋಡಿ, ಕಿಶೋರ್ ಕೊಟ್ಟಾರಿ, ಮನೋಹರ್ ಶೆಟ್ಟಿ ಕದ್ರಿ, ಶೈಲೇಶ್ ಅವರು, ಅದೇ ರೀತಿ ನಮ್ಮ ಪಕ್ಷದ ಪ್ರಮುಖರಾದಂಥ ರಮೇಶ್ ಹೆಗಡೆ, ಲಲ್ಲೇಶ್ ಮತ್ತು ಪ್ರವೀಣ್ ನಿಟೇಲ್, ಜಯಕುಮಾರ್, ಹೀಗೆ ಎಲ್ಲ ಪ್ರಮುಖ ಉಪಸ್ಥಿತ, ದಿನಕರ್ ಶೆಟ್ಟಿ, ಹೀಗೆ ಎಲ್ಲ ಪ್ರಮುಖರ ಉಪಸ್ಥಿತಿಯಲ್ಲಿ ಇವತ್ತು ವಿದ್ಯುತ್ ದೀಪಾಲಂಕಾರದ ಚಾಲನೆಯನ್ನು ಮಾಡಿದ್ದೇವೆ ಅಂತ ಹೇಳುವಂಥದ್ದು ಹೇಳ್ತಾ ಶುಭವನ್ನ ಕೊಡ್ತೀವಿ.